ನಮ್ಮ ಆಂಜನಪ್ಪಣ್ಣವರು ಸೀನಿಯರ್ ಲೀಡ್ರು, ನನ್ನ ಗೆಲುವಲ್ಲಿ ದೊಡ್ಡ ಪಾತ್ರ ವಹಿಸಿದ್ದಾರೆ. ಚಿಕ್ಕಬಳ್ಳಾಪುರದ ಕಾಂಗ್ರೆಸ್ ಕಳೆದ 20 ವರ್ಷ ಅಸ್ತಿತ್ವದಲ್ಲಿದೆ ಅಂದರೆ ಅವ್ರ ಕೊಡುಗೆ ಇದೆ.
ಇದೊಂದು ಫಸ್ಟ್.
ಸರಿ ಸರ್, ಬನ್ನಿ, ನೀವು ಬನ್ನಿ. ಸರ್, ಕೈ ಸರ್, ಇಲ್ಲಿ ನೋಡಿ.
ನಮ್ಮ ಆಂಜನಪ್ಪಣ್ಣವರು ಸೀನಿಯರ್ ಲೀಡ್ರು, ನನ್ನ ಗೆಲುವಲ್ಲಿ ದೊಡ್ಡ ಪಾತ್ರ ವಹಿಸಿದ್ದಾರೆ. ಚಿಕ್ಕಬಳ್ಳಾಪುರದ ಕಾಂಗ್ರೆಸ್ ಕಳೆದ 20 ವರ್ಷ ಅಸ್ತಿತ್ವದಲ್ಲಿದೆ ಅಂದರೆ ಅವ್ರ ಕೊಡುಗೆ ಇದೆ. ನಾನು ಅಂದರೆ ಅವ್ರಿಗೆ ಏನಾಗಿತ್ತು ಸರ್, ಅವ್ರಿಗಲ್ಲೊಂದು ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟು ಅಲ್ಲೊಂದು ಚೇಂಬರ್ ಅಲಾಟ್ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಅಣ್ಣಗೆ ಚೇಂಬರೆಲ್ಲ ಅಲಾಟ್ ಆಯಿತು. ಹೋಗಿ ಅವ್ರಿಗೊಂದು ವಿಶ್ ಮಾಡಿಕೊಂಡು ಅವ್ರ ಮಾರ್ಗದರ್ಶನದಲ್ಲಿ ನಮ್ಮ ಎಳ್ವಳ್ಳಿ ರಮೇಶ್ ಅಣ್ಣ, ಬಚ್ಚೇಗೌಡ ಸಾಹೇಬರು, ನಮ್ಮ ಆಂಜನಪ್ಪಣ್ಣ, ನಮ್ಮ ಮಾಜಿ ಶಾಸಕರು ಎಸ್ ಎಂ ಮುನಿಯಪ್ಪ ಸಾಹೇಬರು, ಶಿವಾನಂದ ಸಾಹೇಬರು, ಅನಸೂಯಮ್ಮಕ್ಕ ಅವರು, ನಮ್ಮ ಸೀನಿಯರ್ ಲೀಡ್ರು ನಮ್ಮ ಮುನೇಗೌಡಣ್ಣ, ಇವರೆಲ್ಲರ ಮಾರ್ಗದರ್ಶನದಲ್ಲಿ ಪಕ್ಷನ ಗಟ್ಟಿಯಾಗಿ ಕಟ್ತೀನಿ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500 ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.